ಪತ್ರಿಕೋದ್ಯಮ ಲೋಕದ ಶ್ರೇಷ್ಠ ಸಾಧಕ ಡಾಕ್ಟರ್ ಭಾಸ್ಕರ್ ಅವರ ಐವತ್ತೆಂಟನೇ ಹುಟ್ಟುಹಬ್ಬವನ್ನು ಕಾರ್ಮಿಕರ ಸಂಘದ ವತಿಯಿಂದ ಶುಭಾಶಯವನ್ನು ಕೋರಿ ಗಿಡ ನೆಡುವುದರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು ಹಾಗೂ ಸಿಹಿ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಮಿಕ ಸಂಘದ ಅಧ್ಯಕ್ಷರು ಸರ್ವೇಶ್ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಧರಣೇಶ್ ಕುಪ್ಪಾಳ್, ತಾಂಡವಮೂರ್ತಿ, ಮೋಹನ್ ಇನ್ನು ಮುಂತಾದವರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಭಾಸ್ಕರ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ತಿಪಟೂರು ನಗರದ ಹಾಸನ ವೃತ್ತ ಕೇರಾ ಸಂಘದ ಕಚೇರಿಯಲ್ಲಿ ಪತ್ರಿಕಾ ಮಾಧ್ಯಮ ಲೋಕದ ದಿಗ್ಗಜ, ಸರಳ ಸಜ್ಜ ಸಜ್ಜನ ಉಳ್ಳ ವ್ಯಕ್ತಿ, ಅನೇಕ ಪ್ರಶಸ್ತಿಗಳೊಂದಿಗೆ ಭಾಜನರಾಗಿರುವ ಡಾಕ್ಟರ್ ಭಾಸ್ಕರ್ ಅವರು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಸತತವಾಗಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವ ಶ್ರೇಷ್ಠ ಸಂಪಾದಕ ಡಾಕ್ಟರ್ ಭಾಸ್ಕರ್ ಅವರಿಗೆ ಕೇರಾ ಸಂಘದ ಘಟಕದ ಪದಾಧಿಕಾರಿಗಳು ಹಾಗೂ ಹಿತೈಷಿಗಳಿಂದ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ ಮಾತನಾಡಿ, ಡಾಕ್ಟರ್ ಭಾಸ್ಕರ್ ಅವರು ಪತ್ರಿಕಾ ಮಾಧ್ಯಮ ಕ್ಷೇತ್ರಕ್ಕೆ ಮಹತ್ವದ ಕೊಡುಗೆ ನೀಡುತ್ತಾ ಇವರು ಇನ್ನೂ ಅನೇಕ ವರ್ಷಗಳ ಕಾಲ ಆರೋಗ್ಯದಿಂದ, ಉತ್ಸಾಹದಿಂದ ಸಮಾಜ ಹಾಗೂ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಬೆಳಕಿನ ದಾರಿ ತೋರಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಹರಚನಹಳ್ಳಿ ಮಂಜುನಾಥ್, ಧರಣೇಶ್ ಕುಪ್ಪಾಳ್, ಮಂಜು ಗುರುಗದಳ್ಳಿ, ಶುಭಾ ವಿಶ್ವಕರ್ಮ, ಉಷಾರಾಣಿ, ಮಲ್ಲಿಕಾರ್ಜುನಪ್ಪ, ಕಿರಣ್, ಈಶ್ವರ್, ತೇಜು ಮುಂತಾದವರು ಭಾಗವಹಿಸಿದ್ದರು.
ಇಂದು
ಇಲ್ಲಿಗೆ
ನಮ್ಮ ಭಾಸ್ಕರ್ ಪತ್ರಿಕೆಯ ಸಂಪಾದಕರಾದ ಭಾಸ್ಕರಾಚಾರ್ಯರವರು ನಮ್ಮ ತಾಲೂಕಿನ ಹಿರಿಯ ಸಂಪಾದಕರಾಗಿ ಹಾಗೂ ಸಮಾಜಮುಖಿ ಕೆಲಸಗಳಲ್ಲಿ ತುಂಬಾ ತೊಡಗಿಕೊಂಡಿದ್ದಾರೆ. ಹಲವಾರು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಾರೆ. ಇವತ್ತು ಅವ್ರದ್ದು ಐವತ್ತೆಂಟನೇ ಹುಟ್ಟುಹಬ್ಬ ಅನ್ನೋಕೆ ನಮ್ಗೆ ಇನ್ನೂ ಅಷ್ಟು ಏಜ್ ಆಗಿಲ್ಲ ಅಂತ ಅನ್ಸುತ್ತೆ ನಮ್ಗೆ. ಅವರ ಆಸಕ್ತಿ, ಅವರ ಅಭಿಪ್ರಾಯ, ಅವರ ಆಕ್ಟಿವ್ನೆಸ್ ನೋಡಿದ್ರೆ ಅವ್ರಿಗೆ ಇನ್ನೂ ಐವತ್ತೆಂಟು ವರ್ಷ ತುಂಬಿಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಅದು ಸಹ ಅದು ಏನ್ ಮಾಡ್ತೀರಾ, ಇವತ್ತು ಐವತ್ತೆಂಟು ವರ್ಷ ಆಗಿದೆ. ಅದ್ರ ಮುಖಾಂತರ ಇವತ್ತು ನಾವು ನಮ್ಮ ಸಂಘದ, ನಮ್ಮ ಕಾರ್ಮಿಕ ಸಂಘದ ವತಿಯಿಂದ ಒಂದು ಗಿಡ ನೆಡುವುದ್ರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ನಾವು ಶುಭಾಶಯವನ್ನು ಕೋರಿದ್ದೇವೆ. ಅವರ ಮುಂದಿನ ದಿನಗಳಲ್ಲಿ ಅವರ ಸಾಮಾಜಿಕ ಚಟುವಟಿಕೆಗಳಲ್ಲಿ ಮತ್ತು ಎಲ್ಲಾ ಎಲ್ಲಾ ರೀತಿಯ ಜಯಂತಿಗಳನ್ನು ಸಹ ಅವರು ವಿಜೃಂಭಣೆಯಿಂದ ಅವರ ಆಫೀಸ್ನಲ್ಲಿ ನೆರವೇರಿಸ್ತಾರೆ. ಅದೇ ರೀತಿ ಭಗವಂತ ಅವರಿಗೆ ಆರೋಗ್ಯ ಭಾಗ್ಯ.
ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತಿಪಟೂರು ತಾಲೂಕು ಘಟಕದ ವತಿಯಿಂದ ಗಿಡಕ್ಕೆ ನೀರು ಹಾಕುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ತಾಲೂಕು ಘಟಕದ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪಿಆರ್ ಗುರುಸ್ವಾಮಿ ಅವರು ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಭೂತಾಯಿಯ ಗರ್ಭದಲ್ಲಿ ಜನಿಸಿದ ಕೊನೆಯ ಸಂತತಿಯೇ ಮನುಷ್ಯ ಸಂಕುಲ. ಆದ್ದರಿಂದ ಭೂದೇವಿಗೆ ತನ್ನ ಕಿರಿಯ ಮಕ್ಕಳೆಂದರೆ ಅಪಾರ ಪ್ರೀತಿ. ಮನುಷ್ಯ ಭೂಮಿಯನ್ನು ಎಷ್ಟೇ ಮಾಲಿನ್ಯ ಮಾಡಿದರೂ ಭೂತಾಯಿ ಮಾತ್ರ ಮನುಷ್ಯನನ್ನು ಮಮತೆಯಿಂದ ಇನ್ನೂ ಪೊರೆಯುತ್ತಿದ್ದಾಳೆ ಎಂದು ಅಭಿಪ್ರಾಯಪಟ್ಟರು. ಮುಂದಿನ ಪೀಳಿಗೆಗೆ ಮಾದರಿಯಾಗಬೇಕಾದ ಮಕ್ಕಳಿಗೆ ನಮ್ಮ ಪರಿಸರ ಸಂರಕ್ಷಣೆಯಾಗಬೇಕಾಗಿದೆ. ಮಕ್ಕಳ ಮನಸ್ಸು ಮಾಡಿದರೆ ಮಾತ್ರ ಮಾಲಿನ್ಯವನ್ನು ತಡೆಗಟ್ಟಿ ನಿರ್ಮಲವಾದ ವಾತಾವರಣವನ್ನು ಸೃಷ್ಟಿಸಬಹುದಾಗಿದೆ. ಪ್ರತಿಯೊಂದು ಮಗುವು ಒಂದೊಂದು ಗಿಡವನ್ನು ಬೆಳೆಸುವ ಛಲ ಹೊಂದಿದ್ದರೆ ಸಾಕು, ನಮ್ಮ ಪರಿಸರ ಪರಿಶುದ್ಧವಾಗುತ್ತದೆ ಎಂದು ಹೇಳಿ ಮಕ್ಕಳಲ್ಲಿ ಹಾಗೂ ಪೋಷಕರಲ್ಲಿ ಪರಿಸರ ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಹಿರಿಯರಾದ ಶ್ರೀ ಶಂಕರಲಿಂಗಪ್ಪನವರು ಮಾತನಾಡಿ, ನಾವೆಲ್ಲರೂ ಇಂದು ಅನುಭವಿಸುತ್ತಿರುವ ಪರಿಸರವು ನಮ್ಮ ಮುಂದಿನ ಪೀಳಿಗೆಗೂ ಉಳಿಯಬೇಕಾದರೆ ನಾವೆಲ್ಲರೂ ಪರಿಸರ ಸಂರಕ್ಷಣೆಯಲ್ಲಿ ಭಾಗಿಯಾಗಬೇಕು ಎಂದರು. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತಿಪಟೂರು ತಾಲೂಕು ಅಧ್ಯಕ್ಷರಾದ ಲತಾಮಣಿ ಎಂಕೆ ತುರುವೇಕೆರೆ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಮರವನ್ನು ಬಗ್ಗಿಸುವ ಬದಲು ಗಿಡವನ್ನೇ ಬಗ್ಗಿಸುವ ಎಂದು ಹೇಳುತ್ತಾ ಮಕ್ಕಳಲ್ಲಿ ಪರಿಸರ ಜಾಗೃತಿ ಮೂಡಿಸಿದರೆ ಮಕ್ಕಳ ಮಾತಿನಂತೆ ಪೋಷಕರು ಕೂಡ ಪರಿಸರ ಸಂರಕ್ಷಣೆಯಲ್ಲಿ ಭಾಗಿಯಾಗುತ್ತಾರೆ. ಶಿಶು ಕೇಂದ್ರಿತ ಶಿಕ್ಷಣದಂತೆ ಇಂದಿನ ಸಮಾಜದಲ್ಲಿ ಶಿಶು ಕೇಂದ್ರಿತ ಕುಟುಂಬಗಳೇ ಹೆಚ್ಚಾಗಿದೆ. ಆದ್ದರಿಂದ ನಾವು ಮೌಲ್ಯಗಳನ್ನು ಮಕ್ಕಳಲ್ಲಿ ಬಿತ್ತಿ ಫಲವನ್ನು ದೊಡ್ಡವರಿಂದ ನಿರೀಕ್ಷಿಸಬಹುದಾಗಿದೆ ಎಂದರು.
ಜೂನ್ ಐದು ವಿಶ್ವ ಪರಿಸರ ದಿನ. ಆ ತಿಂಗಳಲ್ಲಿ ಯಾವತ್ತು ಬೇಕಾದ್ರೂ ಆಚರಿಸ್ತೀವಿ. ಮಕ್ಕಳ, ವಿಶ್ವ ಪರಿಸರ ದಿನ ಅಂದ್ರೆ ಗೊತ್ತಾ? ಇಲ್ಲ.
ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಗೊತ್ತಿಲ್ವಾ ನಿಮ್ಗೆ? ಸೆಲೆಬ್ರೇಟ್ ಅದೊಂದು.
ಎನ್ವಿರಾನ್ಮೆಂಟ್ ಡೇ, ಎನ್ವಿರಾನ್ಮೆಂಟ್ ಡೇ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರುವಂತಹ ಲತಾಮಣಿ ಅವರೇ, ಯಾಕೆ ನಮ್ಮ ಹಿರಿಯ ಶಿಕ್ಷಕರಾದ ಶಂಕರಲಿಂಗ, ಸೇನಾಧಿಕಾರಿಗಳಾದ ಚಂದ್ರಶೇಖರ್, ಮತ್ತೊಂದ್ಸರಿ ಬೈದು ಇಲ್ಲಿರುವಂಥ ಎಲ್ಲ ಮಹಿಳಾ ಸದಸ್ಯರು, ನಮ್ಮ ಪತ್ರಕರ್ತರು, ಪವರ್ ಟಿವಿ ಅವರ ಹೆಸರು ಗೊತ್ತಾಗಲಿಲ್ಲ, ಧರಣೇಶ್ ಕುಪ್ಪಾಳ.
ಧರಣಿ.
ಧರಣೇಶ್ ಕುಪ್ಪಾಳ ಅಂದ್ರೆ ಇವರೇ ಕೇಳಿದ್ದೀನಿ. ಮತ್ತೆ ಇಲ್ಲಿರುವಂತಹ ಮಕ್ಕಳೇ, ಅವರ ಪೇರೆಂಟ್ಸ್ಗಳೇ, ವಿಶ್ವ ಪರಿಸರ ದಿನ ಅಂತಂದ್ರೆ ಏನು? ಈಗ ನೀವೇನ್ ಮಾಡಿದ್ರಿ? ಗಿಡಕ್ಕೆ ನೀರ್ ಹಾಕಿ.
ನೀರ್ ಹಾಕಿದ್ವಿ.
ಯಾಕೆ ಹಾಕಿದ್ರಿ?
ಬೆಳೆ ಬೆಳೆಯಕ್ಕೆ.
ಬೆಳೆಯಕ್ಕೆ. ಬೆಳೀತಾ ಇದೆಯಾ ಅದು? ಬೆಳೆಯುತ್ತೆ, ಬೆಳೆಯುತ್ತೆ. ಈಗ ನೀವು ಬೆಳೀತಾ ಇದ್ದೀರಲ್ವಾ, ಹಾಗೆ ಅದು ಬೆಳೆಯುತ್ತೆ. ಏನ್ ಪರಿಸರ ಅಂದ್ರೆ ಏನು? ಇನ್ನು ಪಾಪ ನೀವು ಚಿಕ್ಕವರು, ಪರಿಸರ ಅಂದ್ರೆ ಏನು ಅಂತ ನಿಮ್ಗೆ ಅರ್ಥ ಇರ್ಲಿ ಅಷ್ಟೇ. ಈ ಭೂಮಿ ತಾಯಿ ಮನುಷ್ಯ ಪ್ರಾಣಿಯನ್ನು ಈ ಭೂಮಿಗೆ ತರೋದಕ್ಕೆ ತಾಯಿ ಹೇಗೆ ತಾನು ಮಗು ನಡೆಯೋದಕ್ಕೆ ಮನೆಯನ್ನೆಲ್ಲ ಪೂರ್ವ ಸಿದ್ಧತೆ ಮಾಡ್ಕೊಳ್ತಾಳೆ. ಏನಾಗಿದೆ, ಸಾಕಷ್ಟು ಪ್ರಮಾಣದಲ್ಲಿ ಹದಗೆಟ್ಟು ಹೋಗಿದೆ. ಇದನ್ನು ಸರಿಪಡಿಸೋದು ಹೇಗೆ ಅಂತಲೇ ಅರ್ಥವಾಗ್ತಾ ಇಲ್ಲ. ಎರಡ್ ಸಾವಿರದ ನಲವತ್ತನೇ ಇಸ್ವಿಗೆ ಪ್ಲಾಸ್ಟಿಕ್ ಮುಕ್ತ ಗ್ಲೋಬ್ ಮಾಡಬೇಕು ಅನ್ನೋ ಒಂದು ಯೋಜನೆ ಇದೆ. ಅದಕ್ಕೆ ಸಿರಿಯಾಕ ಏನೋ ಒಂದು ಇದನ್ನು ಕೊಟ್ಟಿದ್ದಾರೆ ಅಂಬಾಸಿಡರ್ ಇದನ್ನು. ಎಷ್ಟು ಮಟ್ಟಿಗೆ ನಿವಾರಣೆ ಆಗುತ್ತೋ ಗೊತ್ತಿಲ್ಲ. ಇವತ್ತು ಮೋದಿಜಿಯವರು ಸಹ ಪ್ಲಾಸ್ಟಿಕ್ ನಿವಾರಣೆ ಮಾಡಬೇಕು ಅಂತ ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಬಹುಶಃ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ ಅಂದ್ರೆ, ಇವತ್ತು ಪ್ಲಾಸ್ಟಿಕ್ ನಿವಾರಣೆ ಮಾಡ್ಬೇಕು ಅಂತ ಒಂದ್ ಕಡೆ ಹೇಳ್ತವೆ, ಪ್ಲಾಸ್ಟಿಕ್ ಉತ್ಪಾದನೆಗೆ ಒಂದ್ ಕಡೆ ಫ್ಯಾಕ್ಟ್ರಿಗಳಿಗೆ ಪರ್ಮಿಷನ್ ಕೊಡ್ತಾರೆ. ಹೀಗಾಗಿ ಇವೆರಡರ ಮಧ್ಯೆ ಈ ಪ್ರಕೃತಿಯಲ್ಲಿ ಜನಗಳು ಬದುಕೋದು ಹೇಗೆ ಅನ್ನುವಂಥದ್ದು ಅರ್ಥ ಆಗ್ತಾ ಇಲ್ಲ. ನೀವು ಮೊನ್ನೆಯನ್ನ ನೋಡಿದ್ರಿ, ನೀರನ್ನು ಹೆಚ್ಚುವಾದ ನೀರನ್ನು ನಾವು ಕುಡಿತಾ ಇದ್ದೀವಿ.
Birthday sir.
ಅವ್ರ ಮನೆ ಪಕ್ಕದ.
ಬನ್ನಿ ಮೇಡಮ್.
ಒಂದ್ ನಿಮಿಷ ತಡ್ರಿ, ಇಲ್ಲಿ ಮಾಡ್ತೀನಿ.
ಗೊಬ್ಬರ ವಾಸನೆ ಬರುವಂಥದ್ದು ಇದಕ್ಕೆ ಹಾಕ್ತೀವಿ. ಹೂವಾದಾಗ ನೋಡ್ರಿ ಎಂಥ ಸುವಾಸನೆ ಬಂದಿದೆ, ಆ ಕಲರು, ಆ ಗಿಡದಲ್ಲಿ ಹಸಿರು ಎಲೆ, ಇದೆಲ್ಲದೂ ಕೂಡ ಎಲ್ಲಿಂದ ಬರ್ತಾ ಇದೆ? ಮಣ್ಣಿನಿಂದ ಬರ್ತಾ ಇದೆ. ಮಣ್ಣು, ಆ ಮಣ್ಣಿನಿಂದಲೇ ಇದು ಶರೀರ, ನಮ್ಮ ಶರೀರನೂ ಆಗಿರ್ತಕ್ಕಂಥದ್ದೇ ಮಣ್ಣಿನಿಂದಲೇ. ಅಕ್ಕಿ ಬೆಳಿಬೇಕಾದ್ರೆ ಭೂಮಿಯಿಂದ ಬೆಳಿತೀವಿ, ಅಕ್ಕಿ ಊಟ ಮಾಡ್ತೀವಿ, ಆದರೆ ಆ ಮಣ್ಣಿನಿಂದಲೇ ನಮಗೆ ಸೇರುತ್ತೆ. ಈ ಮೂರು ಇರೋದ್ರಿಂದಲೇ ಜೀವ ಉತ್ಪತ್ತಿ ಆಗ್ಬೇಕಾದ್ರೆ ಮೂರು ಬೇಕೇ ಬೇಕು. ಗಾಳಿ, ಆಮೇಲೆ ಶಾಖ, ನೀರು. ಇದ್ರೆ ನೀವು ಎಲ್ಲ ಹಾಳು ಮಾಡುವಂತಹ ಅಣು ಶಕ್ತಿಗಳನ್ನೆಲ್ಲ ಉಪಯೋಗಿಸಿ ತಲೆ ಕೆಟ್ಟರೆ ನೂರಾರು ಜನ ಬಾಳುವಂಥದ್ದನ್ನೆಲ್ಲ ಕಿತ್ಕೊಂಡ್ತಕ್ಕಂಥ ಅಂಥದ್ದೆಲ್ಲ ನಡೀದಲೇ ಇರೋದಕ್ಕೆ ಕಾರಣ ನಮ್ಮ ಮನಸ್ಸನ್ನ ನಮ್ಮ ಮನಸ್ಸನ್ನ ಒಂದು ಸರಿ
ಒಂದು ಭಾವನೆ ಬರ್ಬೇಕು, ಪರಿಸರವನ್ನ ಹೇಗೆ ರಕ್ಷಣೆ ಮಾಡ್ಬೇಕು ಅನ್ನೋದು. ನಾವು ಚಿಕ್ಕ ಮಕ್ಕಳಿಗೆ ನೀರ್ ಎರ್ದಾಗ ಅದು ಬೆಳೀತಾ ಬೆಳೀತಾ ಬರುತ್ತೆ, ಆದ್ರೆ ದೊಡ್ಡೋರಿಗೆ ಹೇಳಿದ್ರೆ ಅದು ಪಾಲನೆ ಮಾಡೋದು ಅಷ್ಟೊಂದು ಬರೋದಿಲ್ಲ. ಬಟ್ ನಾವು ಚಿಕ್ಕ ಮಕ್ಳಿಗೆ ಹೇಳಿದಾಗ ಏನೋ ಹೇಳಿದ್ದಾರೆ, ಟ್ರೈ ಮಾಡೋಣ ಅಂತನಾದ್ರೂ ಅವ್ರು ಮಾಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಕ್ಕಳಿಗೆ ಪರಿಸರ ಜಾಗೃತಿ ಮೂಡಿಸೋಣ ಅಂತ ನಾವ್ ಇಲ್ಲೇ ಕಾರ್ಯಕ್ರಮವನ್ನ ಮಾಡಿದ್ವಿ.
ನೀವು ಎಲ್ಲವನ್ನ ಗಿಡ ಹಾಕ್ತೀರಾ?
ಅದ್ರಲ್ಲೂ ಗುರುಸ್ವಾಮಿ ಸರ್
ಎಲ್ಲವನ್ನ ಗಿಡ ಹಾಕ್ತೀರಾ ಮನೆಯಲ್ಲಿ?
ಗುರುಸ್ವಾಮಿ ಕೊಟ್ರು ಆ ಮಕ್ಕಳ ಮಟ್ಟಕ್ಕೆ ಇಳಿದು ಮಾಡೋ ಅಂತ ಒಂದು ಸಾಮರ್ಥ್ಯ ಶಿಕ್ಷಕರಲ್ಲಿ ಬಂದಿರುತ್ತೆ ಅನ್ನೋದಕ್ಕೆ ಸರ್ ನಿದರ್ಶನ ಆದ್ರು. ಹಾಗೆ ಈ ವೇದಿಕೆಯಿಂದ ನಮ್ಮ ಎಲ್ಲಾ ಕಾರ್ಯಕ್ರಮಗಳು ನಡ್ಕೊಂಡ್ ಬಂದಿರೋಕ್ಕೆ ಸಹಕಾರಿಯಾಗಿರುವಂತ ಭಾಸ್ಕರ್ ಸರ್ ಅವರು ಈ ಒಂದು ವೇದಿಕೆಯಲ್ಲಿ ತಮ್ಮ ಜನ್ಮದಿನವನ್ನ ಆಚರಿಸ್ ಆಚರಿಸ್ಕೊತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ದೀರ್ಘಾಯಸ್ ಕೊಡ್ಲಿ, ಆಯುರ ಆರೋಗ್ಯ ಕೊಡ್ಲಿ, ಸಕಲ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ನಮ್ಮ ವೇದಿಕೆ ಮುಖೇನ ನಿಮ್ ದೇವರ ಸ್ವರೂಪಿಯಾದಂತಹ ಮಕ್ಕಳ ಪರವಾಗಿ ನಿಮ್ಗೆ ಶುಭ ಹಾರೈಕೆಗಳು ಸರ್. ಇಷ್ಟು ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ನಮ್ಮ ವೇದಿಕೆಗೆ ಕೂಡಿರುವಂತ
ಸಾಹಿತ್ಯ ವೇದಿಕೆಯಿಂದ ಪರಿಸರ ದಿನವು ಕೂಡ ಆಚರಣೆ ಮಾಡ್ತಾ ಇರ್ತಾರೆ.
ಕುತ್ಕೋಬೇಕು, ನಾನು ಅಲ್ಲೇ ಬಂದು ಕುತ್ಕೋಬೇಕು, ಅಲ್ಲಲ್ಲೇ ಕುತ್ಕೋಬೇಕು.
ಸೊ ನಮಗೆ ಭಾಸ್ಕರ್ ಸರ್ ಅವರ ಐವತ್ತು ಖುಷಿ ವಿಚಾರ ಮತ್ತೆ ಅವರ ಕಲ್ತ್ಕೊಂಡಂತ ನಿಲುವುಗಳು ಯಾಕೆ ನಮಗೆ ತುಂಬಾ ಒಂದು ಯೂನಿಟಿ ಮಾಡಿ ಅವ್ರನ್ನೆಲ್ಲ ಜೊತೆಗೆ ಹಾಕೊಂಡು ಅವ್ರಿಗೊಂದು ಅರಿವು ಮೂಡಿಸೋ ಅಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ. ಅದು ನನಗೆ ತುಂಬಾ ಖುಷಿ ಕೊಡುತ್ತೆ. ಅದ್ರ ಜೊತೆಗೆ ಆ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತಾಲೂಕು ಘಟಕ ಇವರು ಮಕ್ಕಳಿಗೆ ಪರಿಸರದ ಅರಿವು ಮೂಡಿಸ್ಬೇಕಂತ ಹೇಳಿ ಇವತ್ತ ತೀರ್ಮಾನ ಮಾಡಿರೋದು ತುಂಬಾ ಖುಷಿ ಕೊಡುತ್ತೆ ನಮಗೆ. ನಾವು ಚಿಕ್ಕವರಿದ್ದಾಗ ಅಲ್ಲೆಲ್ಲ ಅರಿವು ಮೂಡಿಸ್ಬೋದು. ಇಲ್ಲಿ ಬೈಎಫ್ ಅಂತ ಇದೆ, ಫಾರೆಸ್ಟ್ ಇದೆ, ಕರ್ಕೊಂಡು ಹೋಗೋದ್ರಿಂದ ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಆಗುತ್ತೆ. ಈ ಮುರಳಿ ಗುಂಗುರುಮಳೆ ಅಂತ ಒಬ್ರು ಇದ್ದಾರೆ, ಅವ್ರು ಸೊಪ್ಪಿನ ಬಗ್ಗೆನೇ ಹೇಳ್ತಾರೆ ಸರ್. ಎಲ್ಲಾ ರೀತಿ ಸೊಪ್ಪುಗಳ ಬಗ್ಗೆ ಬಿಡಿಸಿ.
ಬಹಳ ದೀರ್ಘಕಾಲ ರಾಜ್ಯ ಪ್ರಶಸ್ತಿ ರಾಜ್ಯ ಪ್ರಶಸ್ತಿ ಬಂದಿದೆ, ಬೇಕಾದಷ್ಟು ಪ್ರಶಸ್ತಿಗಳು.
ನಮ್ಮೆಲ್ಲರಿಗೂ ಉಸಿರನ್ನಿತ್ತಿ ಹಸಿರಿನ ದಿನದ ಸಂಭ್ರಮಾಚರಣೆಯಲ್ಲಿ ತಾಯ ಬಸಿರಿನಿಂದ ಉಸಿರನ್ನು ಹೊತ್ತು ಭುವಿಗೆ ಬಂದ ದಿನವೆಂದು ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡ ಪತ್ರಕರ್ತ ಭಾಸ್ಕರಾಚಾರ್ ಅವರು ಕಾರ್ಯಕ್ರಮದಲ್ಲಿ ನೆರೆದಿದ್ದ ಮಕ್ಕಳಿಗೆ ಸಿಹಿ ಮತ್ತು ಪೆನ್ಸಿಲ್ ಉಡುಗೊರೆಯನ್ನು ನೀಡಿ ಸಂಭ್ರಮಿಸಿದರು. ಭಾಸ್ಕರಾಚಾರ್ ಅವರ ಹುಟ್ಟುಹಬ್ಬದ ನಿಮಿತ್ತ ಪವರ್ ಟಿವಿ ವರದಿಗಾರರಾದ ನವೀನ್ ರವರು ಕೇರಾ ಸಂಘದ ವತಿಯಿಂದ ಹೂಗಿಡವನ್ನು ಹಾಗೂ ದಾವಣಗೆರೆಯ ಉಷಾರಾಣಿಯವರು ತಾವೇ ಚಿತ್ರಿಸಿದ ಭಾಸ್ಕರಾಚಾರ್ ಅವರ ಭಾವಚಿತ್ರ ಚೌಕಟ್ಟನ್ನು ಭಾಸ್ಕರಾಚಾರ್ ಅವರಿಗೆ ಉಡುಗೊರೆಯಾಗಿ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಪತ್ರಕರ್ತರು, ಸುಬೇದಾರ್ ಚಂದ್ರಶೇಖರಪ್ಪನವರು ಮತ್ತು ಧರಣೇಶ್ ಕುಪ್ಪಾಳ್ ಪತ್ರಿಕಾ ಮಾಧ್ಯಮದವರು, ಪೋಷಕರು ಮತ್ತು ಮಕ್ಕಳು ನೆರೆದಿದ್ದರು. ಕಾರ್ಯಕ್ರಮದಲ್ಲಿ ಭಾಸ್ಕರ್ ಟಿವಿಯ ವರದಿಗಾರ್ತಿ ಶುಭಾ ವಿಶ್ವಕರ್ಮರವರು ಎಲ್ಲರನ್ನೂ ಸ್ವಾಗತಿಸಿದರು. ವೇದಿಕೆಯ ಸಹ ಕಾರ್ಯದರ್ಶಿ ಕುಮಾರಿ ಕುಸುಮಾಜೆ ತುರು ತುರುವೇಕೆರೆ ಪ್ರಾರ್ಥಿಸಿದರು. ಕಾರ್ಯದರ್ಶಿ ಶಿಲ್ಪಾ ಎಸ್ ನಿರೂಪಿಸಿದರು ಹಾಗೂ ರಂಜಿತಾ ವಂದಿಸಿದರು. ಹಿರಿಯ ಪತ್ರಕರ್ತರು ಮತ್ತು ಭಾಸ್ಕರ್ ಪತ್ರಿಕೆಯ ಸಂಪಾ ಸಂಪಾದಕರಾದ ಡಾಕ್ಟರ್ ಭಾಸ್ಕರ್ ಸರ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅವರಿಗೆ ದೇವರು ಆರೋಗ್ಯ, ಭಾಗ್ಯ, ಐಶ್ವರ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ನಾವೆಲ್ಲರೂ ಪ್ರಾರ್ಥಿಸ್ತಾ ಇದ್ದೀವಿ. ಈ ಹುಟ್ಟುಹಬ್ಬಕ್ಕೆ ನಮ್ಮ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಪತ್ರಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮುಖ್ಯವಾಗಿ ನಮ್ಮ ದಾವಣಗೆರೆಯ ಉಷಾರಾಣಿಯವರು ಕಲಾವಿದರು. ಅವರು ಅವರ ಒಂದು ಚಿತ್ರಕಲೆಯನ್ನು ಭಾಸ್ಕರಾಚಾರ್ ಅವರ ಒಂದು ಭಾವಚಿತ್ರವನ್ನು ಬರೆದಿದ್ದಾರೆ. ಅವರು ಅವರಿಗೆ ಈ ದಿನ ಅವರಿಗೆ ಬಹುಮಾನವಾಗಿ ಕೊಟ್ಟಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮದಲ್ಲಿ ಅವರು ಈ ಹುಟ್ಟುಹಬ್ಬದಲ್ಲಿ ಭಾಗವಹಿಸಿರೋದಕ್ಕೆ ಅವ್ರಿಗೆ ನಾವು ಧನ್ಯವಾದ ಹೇಳ್ತೇವೆ. ಈ ಪತ್ರಕರ್ತರೆಲ್ಲರೂ ಸಹ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರೋದು ಒಂದು ಸಂತೋಷದ ವಿಚಾರ. ಹಾಗೆ ನಮ್ಮ ಕರ್ನಾಟಕ ಸಂಪಾದಕರ ವರದಿಗಾರರ ಸಂಘದ ಜಿಲ್ಲಾ ಕಾರ್ಯದರ್ಶಿಗಳಾದ ಧನ್ಯೇಶ್ ಉಪ್ಪಾಳ ಅವರು ಬಂದಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದಲ್ಲಿ, ಹಾಗೆ ನಮ್ಮ ಮಂಜು ಗುರುದಳ್ಳಿ ಮಂಜು ಅವರು ಬಂದಿದ್ದಾರೆ. ಎಲ್ಲ ಒಟ್ಟು ಪದಾಧಿಕಾರಿ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ನಾವು ಅವ್ರಿಗೆ ಒಂದು ಶುಭ ಹಾರೈಸ್ತಾ ಇದ್ದೀವಿ.